ನೋಡಿ, ಈ ಲಾಟನವರು ಸ್ಟಾರ್ಟಿಂಗ್ ರೇಟು ಹದಿನೈದು ಸಾವಿರ ಹೇಳ್ತಾರೆ. ಮರಿ ಚೆನ್ನಾಗಿದಾವು. ಹದಿನೈದರಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರುವರೆಗೆ ಇದಾವು ರೇಟು. ಎಷ್ಟಕ್ಕೆ ತಗೊಂಡ್ರಿ? ಎರಡು ಸೇರಿ ಮೂವತ್ತಾ? ನೋಡಿ, ಈ ಮರಿನ ಸಿಂಗಲ್ ಬಂದ್ಬಿಟ್ಟು ಹನ್ನೊಂದು ಸಾವಿರ ಹೇಳ್ತಾರೆ ಒಂದೊಂದು ಮರಿನ. ಈ ಮೇಕೆನ ಹದಿನಾರು ಸಾವಿರ ಹೇಳ್ತಾರೆ. ಕಡಿಮೆ ಬಂದ್ರೂ ಕೊಡ್ತೇವೆ ಅಂತ ಹೇಳ್ತಾರೆ. ಈ ಮರಿನ ಸಿಂಗಲ್ಲು ಹದಿನಾರು ಸಾವಿರ ಹೇಳ್ತಾರೆ. ಎಷ್ಟು? ಇಪ್ಪತ್ತಾ? ಲಾಸ್ಟ್ ಕೊಡೋದು ಹದಿನೇಳು ಹದಿನೆಂಟಾ? ನೋಡಿ ಫ್ರೆಂಡ್ಸ್, ಈ ಸಿಂಗಲ್ ಮರಿ ಬಿಟ್ಟು ಹದಿನೇಳು ಸಾವಿರ ಹೇಳ್ತಾರೆ ಫೈನಲ್ ಅವರು. ನೋಡಿ, ಇದು ಮಾರಾಟ ಆಯ್ತು, ಇದು ಇಪ್ಪತ್ತ್ಮೂರು ಸಾವಿರಕ್ಕೆ ಸಿಂಗಲ್ ಮರಿ. ಇಪ್ಪತ್ತೆಂಟು. ಅದು ಆ ಕಡೆದು ಇಪ್ಪತ್ತೆಂಟು. ನೋಡಿ, ಇದೆಲ್ಲ ಅಮೀನಗಡ ಮರಿ, ಪ್ಯೂರ್ ಅಮೀನಗಡ ಮರಿ, ಚೆನ್ನಾಗಿದೆ. ನೋಡಿ, ಅವೆರಡು ಜೊತೆ ಮರಿ ಬಂದ್ಬಿಟ್ಟು ತಾತಪ್ಪ ಮೂವತ್ತೈದು ಸಾವಿರ ಕೊಡಿ ಅಂತ ಹೇಳ್ತಾನೆ. ಅವರು ಇಲ್ಲ ಮೂವತ್ತೊಂದು ಕೊಡ್ತೇನೆ ಅಂತ ಹೇಳ್ತಾರೆ. ಲಾಸ್ಟ್ ಅದು ಫೈನಲ್ ಮೂವತ್ತೊಂದು ಸಾವಿರದ ಐನೂರಕ್ಕೆ ಫೈನಲ್ ಆಗ್ತದೆ ಅವೆರಡು ಮರಿ. ನೋಡಿ, ಈ ಮರಿ ಹದಿನಾರು ಸಾವಿರ ಹೇಳ್ತಿದ್ದಾರೆ. ಕಡಿಮೆ ಬಂದ್ರೂ ಕೊಡ್ತೇನೆ ಅಂತ ಹೇಳ್ತಾರೆ ಐನೂರು ಸಾವಿರ. ಚೆನ್ನಾಗಿದೆ ಮರಿ ಮಾತ್ರ. ಎಲ್ಲ ಕೂದಲು ಕಟ್ ಮಾಡಿದ್ದಾವೆ. ಎಂಬತ್ತು ಸಾವಿರನಾ? ತಗೊಂಡ್ರೆ ಕೊಡೋದಾ? ಕೊಡೋದಾ? ನೋಡಿ, ಎರಡು ಮೇಕೆನ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ ಜೋಡಿನ. ಆದರೂ ಮೇಕೆ ಕೂಡ ಹಾಗೇ ಇದೆ, ಚೆನ್ನಾಗಿದ್ದಾವೆ. ನೋಡಿ, ಈ ಟಗರ್ ಮರಿನ ಅವರು ಇಪ್ಪತ್ತೇಳು ಸಾವಿರ ಹೇಳ್ತಾರೆ. ಫೈನಲ್ ಇಪ್ಪತ್ತೈದು ಸಾವಿರ ಬಂದರೆ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಫ್ರೆಂಡ್ಸ್, ಆಗಾಗ ಈ ಥರ ಎಲ್ಲ ಕುರಿ ಸಂತೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.